ಕಿತ್ತಾಕ್ರಿ ಅಂತವ್ರನ್ನ ಯಾಕೆ ಇಟ್ಕೋತೀರಿ, ಸ್ವಚ್ಛತೆ ಎಲ್ಲಿ ಮಾಡ್ತಾ ಇದ್ದಾರೆ, ಈಗ ನೀವು ಬಂದಿದ್ದೀರಾ ಅಂತ ಹೇಳ್ತಾರೆ. ಹೀಗೆ ಶಿವಮೊಗ್ಗ ಮಹಾನಗರ ಪಾಲಿಕೆ ಆಯುಕ್ತರನ್ನ ಉಪಲೋಕಾಯುಕ್ತರಾದ ಫಣೀಂದ್ರ ಅವರು ತರಾಟೆಗೆ ತೆಗೆದುಕೊಂಡ್ರು. ಗಾಂಧಿ ಪಾರ್ಕ್ನಲ್ಲಿ ಲೈಟ್ ಇಲ್ಲ, ಸ್ವಚ್ಛತೆ ಇಲ್ಲ ಅಂತ ಸಾರ್ವಜನಿಕರು ದೂರಿದ್ರು. ಈ ವೇಳೆ ಉತ್ತರ ನೀಡುವ ಯತ್ನವನ್ನ ಮಹಾನಗರ ಪಾಲಿಕೆ ಆಯುಕ್ತೆ ಕವಿತಾ ಯೋಗಪ್ಪನವರು ಮಾಡಿದ್ರು. ಈ ವೇಳೆ ಉಪಲೋಕಾಯುಕ್ತರು ಟೆಂಡರ್ ಯಾರಿಗೆ ಕೊಟ್ಟಿದ್ದೀರಾ, ಯಾಕೆ ಅಂತವರನ್ನ ಇಟ್ಕೊಳ್ತೀರಾ ಅಂತ ಪ್ರಶ್ನೆ ಮಾಡಿದ್ರು.
ವಾಟರ್ ಕ್ಲೀನ್ ಆಗುತ್ತಲ್ವಾ ಸ್ವಲ್ಪ?
ಸರ್ ಸರ್ ನಿನ್ನೆ ಬಿಟ್ಟಿದ್ದಾರೆ ಸರ್, ಇನ್ನೂ ಒಂದು ಎರಡು ದಿವಸ ಬಿಡ್ತಾರೆ. ನಿನ್ನೆಯಿಂದ ಸ್ಟಾರ್ಟ್ ಮಾಡಿ.
ಹ್ಮ್
ಅವ್ರು ನೋಡೋದು ಆ ಕಡೆ.
ಹ್ಮ್ ಹ್ಮ್.
ಅವ್ರು ಏನು ಹೇಳ್ತಾರೆ ಸರ್?
ಇದು ಎಲ್ಲ ಬ- ತುಂಬಾ ರೆಸಿಡೆನ್ಷಿಯಲ್ ಏರಿಯಾನೂ ಇದೆ, commercial and both commercial and residential.
ಇಲ್ಲಿ ಸ್ವಲ್ಪ ಸ್ಲಮ್ಸು ಸ್ಲಮ್ಸು ಇದೆ ಸರ್. Sir, ಇದು ರವೀಂದ್ರ ನಗರ, ರಾಜೇಂದ್ರ ನಗರ ಅಂತ. ಇದು ತುಂಬಾ ಓಲ್ಡ್ ಎಕ್ಸ್ಟೆನ್ಷನ್ ಮತ್ತೆ ಸುಮಾರು ಸರ್ ಎಲ್ಲ ಯು ಜಿ ಡಿ ಆಗಿದೆ.
Corporation
ಯು ಜಿ ಡಿ ಆಗಿದ್ರು ಕೂಡ ಏನ್ ಮಾಡ್ತಾರೆ?
ಫಸ್ಟ್ ಅವರು ಅದನ್ನ ಮಾಡ್ಬೇಕು, ಅದನ್ನ ಡಿವಿಯೇಟ್ ಮಾಡಬೇಕು. ಇಲ್ಲಿ ಬರೋ ಕಚಡ ನೀರು ಡಿವಿಯೇಟ್ ಡಿವಿಯೇಟ್ ಮಾಡಿ ಅದು ಪ್ರಾಪರ್ ಡ್ರೈನೇಜ್ ಮಾಡಿ ಎಲ್ಲ ಅವೇರ್ನೆಸ್ ಕ್ರಿಯೇಟ್ ಮಾಡಿ ಆ, ಸ್ವಲ್ಪ ಅದನ್ನ ಪ್ಲಗ್
ಬಟ್ ಅವ್ರಿಗೆ ಕರೆಸಿ ನಾನು ಮಾತಾಡ್ತೀನಿ sir, I speak to them sir. But sir, ಅವರು ಹೇಳ್ದಂಗೆ ಇರಿಗೇಷನ್ ಅವರು
ಒಂದು ಕೆಲಸ ಮಾಡಿ, ಇವಾಗ ಒಂದು ಕೆಲಸ ಮಾಡಿ. Anyway, they are giving you the representation in Rangamandira. Ask them to come there.
ಮತ್ತು ಇದರಿಂದ ಜನಗಳಿಗೆ ತುಂಬ ತೊಂದರೆ ಉಂಟಾಗ್ತಾ ಇದೆ, ಆರೋಗ್ಯಕ್ಕೆ ತೊಂದರೆಗಳು ಉಂಟಾಗ್ತಾ ಇದೆ, ಪಾರ್ಕ್ಗಳಲ್ಲಿ ಓಡಾಡೋದಕ್ಕೂ ಜಾಗ ಆಗ್ತಾ ಇಲ್ಲ, ತುಂಬ ತೊಂದರೆ ಆಗ್ತಿದೆ ಅಂತಂದು ಕೆಲವು ಇನ್ಫಾರ್ಮೇಷನ್ ನನಗೆ ಬಂದಿದ್ದರ ಮೇರೆಗೆ ಇವತ್ತು ಬೆಳಗ್ಗೆ ಏಳು ಗಂಟೆಗೆ ನಾವು ಬಿಟ್ಟು ಹೊರಟು ಪಾರ್ಕ್ಗಳನ್ನು ಮೊದಲು ನೋಡ್ಕೊಂಡು ಬಂದ್ವಿ. ಮೊದಲನೇ ಪಾರ್ಕ್ ಗಾಂಧಿ ಪಾರ್ಕಿಗೆ ವಿಸಿಟ್ ಮಾಡಿದಾಗ ನಾನು ಹಿಂಗೆ ಹೇಳ್ತೀನಿ ಅಂತಂದು ಆಫೀಸರ್ಸು ಯಾರೂ ತಪ್ಪು ತಿಳ್ಕೊಬಾರ್ದು, ನೇರವಾಗಿ ನಾವು ಮಾತಾಡ್ತಕ್ಕಂಥ ಮನುಷ್ಯ, ಆದರೆ ಯಾರ ಮೇಲೂ ಕೂಡ ಈ ಆ್ಯಕ್ಷನ್ ತೊಗೋಬೇಕು ಅನ್ನೋ ದುರುದ್ದೇಶ ಇಲ್ಲ. ಒಟ್ಟಿನಲ್ಲಿ ಅಲ್ಲಿ ಸಮಾಜ ಸಮಾಜಕ್ಕೋಸ್ಕರವಾಗಿ ಮತ್ತು ಜನಗಳಿಗೆ ಅನುಕೂಲತೆ ಆಗಬೇಕು. ಆ ಪಾರ್ಕನ್ನು ಬಹುಶಃ ಸುಮಾರು ದಿನಗಳಿಂದ ಅದನ್ನು ನೆಗ್ಲೆಕ್ಟ್ ಮಾಡಿದ್ದಾರೆ. ಅದನ್ನು ಆ ಸರ್ಕಾರಿ ಅಧಿಕಾರಿಗಳು ಸರಿಯಾಗಿ ಅಲ್ಲಿ ವಿಸಿಟ್ ಮಾಡಿ ನೋಡಿ ಅದಕ್ಕೆ ಏನು ಅನುಕೂಲತೆ ಬೇಕು ಅಂತನ್ನೋದನ್ನು ಮಾಡಿಲ್ಲ. ಅದನ್ನು ಅಲ್ಲಿ ಕಸ ಕಡ್ಡಿಗಳು ಹಂಗಂಗೆ ಬಿಟ್ಟಿದೆ, ಆಮೇಲೆ ಮರಗಳನ್ನು ಸರಿಯಾಗಿ ಟ್ರಿಮ್ ಮಾಡಿಲ್ಲ, ನೀರಿನ ಫೆಸಿಲಿಟೀಸ್ ಇಲ್ಲ, ಆಮೇಲೆ ಆ ಬಾತ್ರೂಮ್ಸು ಅದಕ್ಕೆಲ್ಲದನ್ನು ಸರಿಯಾಗಿ ನೀರಿನ ಫೆಸಿಲಿಟೀಸ್ ಇಲ್ಲ, ಆ ಟೈಲ್ಸ್ ಎಲ್ಲ ಕಿತ್ಕೊಂಡೋಗಿದೆ, ಅದನ್ನು ಕೂಡ ಅಬ್ಸರ್ವ್ ಮಾಡಿಲ್ಲ. ಇದನ್ನೆಲ್ಲನೂ ನೋಡಿದ್ರೆ ಏನಾಗುತ್ತೆ ಅಂತಂದರೆ ಆಫೀಸರ್ಸ್ದು ನೆಗ್ಲಿಜೆನ್ಸು, ದುರ್ಲಕ್ಷ್ಯತೆ, ನಿರ್ಲಕ್ಷ್ಯತೆ ಎದ್ದು ಕಾಣುತ್ತೆ. ಅದಕ್ಕೋಸ್ಕರ ಹಾಜರಿದ್ದಂಥ ಕಮಿಷನರಿಗೆ ನಾನು ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ ಇವತ್ತಿನ ದಿವಸ, ಅದನ್ನೆಲ್ಲ ಕ್ಲೀನ್ ಮಾಡಬೇಕು ಅಂತಂದು, ಅದನ್ನ ನೀಟಾಗಿ ಇಟ್ಕೋಬೇಕು, ವಾಟರ್ ಫೆಸಿಲಿಟೀಸ್ ಮಾಡಬೇಕು, ಡಾಯ್ ಟಾಯ್ಲೆಟ್ಗಳು ಸರಿಯಾಗಿ ರೀತಿಯಲ್ಲಿ ವ್ಯವಸ್ಥಿತವಾಗಿ ಇಟ್ಕೋಬೇಕು, ಮತ್ತು ನೀರಿನ ವ್ಯವಸ್ಥೆ ಫಸ್ಟ್ ಮಾಡಬೇಕಲ್ಲಿ. ನೀರಿಂದು ತುಂಬ ಎದ್ದು ಕಾಣ್ತಕ್ಕಂಥ ಅವ್ಯವಸ್ಥೆ ಅಲ್ಲಿ ಎರಡೂ ಪಾರ್ಕ್ಗಳಲ್ಲೂ ಕೂಡ ಎದ್ದು ಕಾಣ್ತಾ ಇದೆ. ಅದಕ್ಕೆ ಅವರ ಇಂಜಿನಿಯರು ಅವ್ರು ಯಾರು ಇದರಲ್ಲಿ ಅವ್ರ ಹೆಸರು ಹೇಳಪ್ಪ,
ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಬರುತ್ತೆ.
ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಭರತ್ ಅವರು ಯಂಗ್ ಎನರ್ಜೆಟಿಕ್ ಪರ್ಸನ್, ಅವರು ಈಗ ಅಂಡರ್ಟೇಕ್ ತಗೊಂಡಿದ್ದಾರೆ. ಎರಡು ತಿಂಗಳೊಳಗಾಗಿ ಇಪ್ಪತ್ತು ದಿನದೊಳಗಾಗಿ ಮೊದಲು ಮೂರು ಇಂಪಾರ್ಟೆಂಟ್ ಆಸ್ಪೆಕ್ಟ್ಸ್ನ ಗಮನಕ್ಕೆ ತಗೋತೀನಿ. ಒಂದು, ನೀರಿನ ವ್ಯವಸ್ಥೆ ಮಾಡ್ತೀನಿ ಪಾರ್ಕ್ಗಳಿಗೆ. ಎರಡನೇದು ಮೇಂಟೆನೆನ್ಸು ಸರಿಯಾದ ರೀತಿಯಲ್ಲಿ ಮಾಡಿಕೊಡ್ತೀನಿ. ಮೂರನೇದು ಅಲ್ಲಿ ಟಾಯ್ಲೆಟ್ಸು ಅದನ್ನು ಏನು ವಾಶ್ರೂಮ್ಸು ಅದಿದೆ ಅದನ್ನು ನೀಟಾಗಿ ಅದು ಏನೇನು ಹೋಗಿದೆ ಅದನ್ನೆಲ್ಲ ಸರಿಪಡಿಸಿ ಜನಗಳಿಗೆ ತೊಂದರೆ ಆಗದಂಗೆ ಅದನ್ನು ರೆಡಿ ಮಾಡಿಸ್ಕೊಡ್ತೀನಿ ಅಂತಕ್ಕಂಥ ಒಂದು ಅಶ್ಯೂರೆನ್ಸು. ಎರಡು ಲೋಕಲ್ ಲೈಟ್ಸ್ ಏನೇನೇ ತುಂಬ ಶ್ರಮ ವಹಿಸಿ ಎಲ್ಲ ಮಾಡಿದ್ದಾರೆ, ಆದರೆ ಸೈಡಲ್ಲಿ ಕಲ್ಲುಗಳು ಅದೆಲ್ಲ ಕಿತ್ಕೊಂಡೋಗಿದೆ. ಅಲ್ಲೂ ಕೂಡ ವಾಟ್ರದ್ದು ಅಕ್ಯೂಟ್ ಪ್ರಾಬ್ಲಮ್ ಇದೆ. ಅದಕ್ಕೆ ಡಿ ಸಿ ಅವ್ರಿಗೂ ನಾನು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ ಮತ್ತು ಕಾರ್ಪೊರೇಷನ್ನವ್ರಿಗೂ ಕೊಟ್ಟಿದ್ದಾರೆ ಕೊಟ್ಟಿದ್ದೀವಿ. ಆದಷ್ಟು ಎರಡೂ ಪಾರ್ಕ್ಗಳನ್ನು ನೋಡಿದಾಗ ಅಂತಂದರೆ ನೀರಿನ ವ್ಯವಸ್ಥೆ ಅಲ್ಲಿ ಇಲ್ಲ. ನೀರಿಲ್ಲದೆ ಇದ್ರೆ ಏನೂ ಮಾಡೋಕ್ಕಾಗೋದಿಲ್ಲ, ಯಾವ ಪಾರ್ಕನ್ನು ಕೂಡ ಏನನ್ನು ಡೆವಲಪ್ಮೆಂಟ್ ಮಾಡೋದಕ್ಕಾಗೋದಿಲ್ಲ. ಅದಕ್ಕೆ ಪಕ್ಕದಲ್ಲಿ ಒಂದು ಬೋರ್ವೆಲ್ ಇದೆ, ಅದ್ರ ಒಳಗೂ ಕೂಡ ಒಂದು ಬೋರ್ವೆಲ್ ಇದೆ, ಅದನ್ನು ಕೂಡ ಪರಿಶೀಲನೆ ಮಾಡಿ ಅದನ್ನು ಮತ್ತೆ ಅದನ್ನು ರೀಡಿಗ್ ಮಾಡಬೇಕಾ ಅಥವಾ ಅದರಲ್ಲೇ ವಾಟರ್ ಅನುಕೂಲತೆ ಆಗುತ್ತಾ, ಪಕ್ಕದಲ್ಲಿರ್ತಕ್ಕಂಥ ಒಂದು ಬೋರ್ವೆಲ್ ಇದೆ ಅದಕ್ಕೂ ಅದರಿಂದನೂ ನೀರು ಡ್ರಾ ಮಾಡ್ಬೋದಾ ಅಂತ ನೋಡಿ ಅದನ್ನೆಲ್ಲ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಭಾಳ ನೋಡಿದ್ರೆ ನೀವೇ ಅದು ಎಷ್ಟೊಂದು ಕಸರೆ ತುಂಬಿಕೊಂಡಿದೆ, ಕೆಟ್ಟ ನೀರೆಲ್ಲ ತುಂಬಿಕೊಂಡಿದೆ. ಅದ್ರ ಮೇಲಿಂದ ಕಚಡಗಳ ಮೇಲೆ ಗಾಳಿ ಬೀಸಿದ್ರೆ ಸಾಕು, ಅದಕ್ಕೆ ಆರೋಗ್ಯ ಕೆಡೋದಕ್ಕೆ ಸಾಕಷ್ಟು ತೊಂದರೆಗಳು ಉಂಟಾಗುತ್ತೆ ಜನಕ್ಕೋಸ್ಕರವಾಗಿ. ಅದಕ್ಕೆ ಡಿ ಸಿ ಅವ್ರಿಗೆ ಮತ್ತು ಅವರಲ್ಲಿ ಯಾರಿಗೆ ಬರುತ್ತೆ ಅನ್ನೋದೊಂದು ಜಿಜ್ಞಾಸೆ ಇತ್ತು, ಇವತ್ತು ಅದನ್ನು ಕ್ಲಿಯರ್ ಮಾಡಿದ್ದೀನಿ. ಅದು ಸಿ ಇ ಒ ಇವತ್ತು ಡಿ ಸಿ ಅವರು ನಾನು ಅದನ್ನು ಆರ್ಡ್ರ್ ಪಾಸ್ ಮಾಡಿ ಕಮ್ಮಿ ಇವರಿಗೆ ಹಸ್ತ.